ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ನಾಳೆ ಬ್ರೇಕ್ಫಾಸ್ಟಿಗೆ ಬನ್ಸ್ ಮಾಡೋಣ ಅಂಥೇಳಿ ಬನ್ಸ್ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತೇನೆ ಮುಂದಿನ ವಿಡಿಯೋದಲ್ಲಿ. Good night.
ಬನ್ಸ್ ರೆಸಿಪಿ ನೋಡ್ಕೊಂಡು ಬರೋಣ. ಒಂದು 5-6 ಹಣ್ಣಾದ ಬಾಳೆಹಣ್ಣು ತೊಗೊಂಡೆ, ಸ್ವಲ್ಪ 5-6 ಚಮಚ ಸಕ್ಕರೆ ಮತ್ತು ಸ್ವಲ್ಪ ಉಪ್ಪು. ಇದು ಇಂಪಾರ್ಟೆಂಟ್ ಹಾಲಿನ ಕೆನೆ, ಇದು ಫ್ರಿಜ್ಜಲ್ಲಿ ಇಟ್ಟಿದ್ದು ಹಾಲಿನ ಕೆನೆ. ಇದು ಹಾಕಿದ್ರೆ ಬನ್ಸ್ ಸಾಫ್ಟಾಗಿ ಬರ್ತದೆ. ಇದನ್ನ ಮಿಕ್ಸರಲ್ಲಿ ಹಾಕಿ ರುಬ್ಕೊಂಡು ಬಂದೆ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಮೊಸರು, ಅದಕ್ಕೆ ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಮತ್ತು ಈ ಪೇಸ್ಟನ್ನು ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಜೀರಿಗೆ 1 ಸ್ಪೂನಷ್ಟು, ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು, ಇನ್ನು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ರಾತ್ರಿ ಇಟ್ಟಿದ್ದೆ. ರಾತ್ರಿ ನಾದ್ಕೊಂಡು ಇಟ್ಟಿದ್ದೆ. ಇದು ಬೆಳಿಗ್ಗೆ. ಈಗ ಅದಕ್ಕೆ ಬನ್ಸಿಗೆ ಬಾಜಿ ಮಾಡಬೇಕಂತ ಹೇಳಿ ನಾನು ಸಿಂಪಲ್ ಬಾಜಿ, ಇದು ಆಲೂ ಬಾಜಿ. ಈ 4 ಆಲೂಗಡ್ಡೆಯನ್ನು ತೊಗೊಂಡು ಸಿಪ್ಪೆ ಸುಲ್ಕೊಂಡು ಅದನ್ನ ಕುಕ್ಕರಲ್ಲಿ ಬೇಯಿಸಿ ಇಟ್ಟಿದ್ದೆ. ಅದನ್ನ ಚೆನ್ನಾಗಿ ಆರಿದ ತಕ್ಷಣ ಅದನ್ನ ಸ್ಮ್ಯಾಶ್ ಮಾಡಿಕೊಂಡೆ ಸ್ವಲ್ಪ. ಈ ಬಾಜಿ ತುಂಬ ಸಿಂಪಲ್, ಎಷ್ಟು ಬೇಗ ಆಗತ್ತೆ ಅಂತ ಹೇಳಿದ್ರೆ ಒಂದು 10 ನಿಮಿಷದಲ್ಲಿ ಈ ಬಾಜಿ ಆಗ್ತದೆ. ಈಗ ಒಂದು ಪಾತ್ರೆಗೆ ಒಂದು ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಹಿಂಗು, ಆಮೇಲೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕಿ, ಸ್ವಲ್ಪ ಟೊಮೆಟೊ ಇದನ್ನ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ಮ್ಯಾಶ್ ಮಾಡಿದಂಥ ಆಲೂ ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಅರಿಶಿನ ಹಿಟ್ಟು ಹಾಕಿಬಿಟ್ರೆ ಆಯಿತು. ಇವಾಗ ಬನ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಸಾಫ್ಟಾಗಿ ಹೇಗೆ ಬಂದಿದೆ ನೋಡಿ ಬನ್ಸ್ ಇದು. ನಮ್ಮ ಮನೆ ಮಕ್ಕಳು ಬನ್ಸ್ ತಿನ್ನಬೇಕಂತ ಆಯ್ತಂತೆ ಅವರಿಗೆ ಅಂತ ಹೇಳಿದರು, ನಿನ್ನೆ ಮೊನ್ನೆನೇ ಹೇಳಿದರು. ನಾನು ಇವತ್ತು ಮಾಡೋಣ ಅಂಥೇಳಿ ನಿನ್ನೆ ಹಿಟ್ಟನ್ನೆಲ್ಲ ಕಲಸಿಟ್ಕೊಂಡೆ. ಎಷ್ಟು ಸಾಫ್ಟ್ ಅಂದರೆ ತುಂಬ ತುಂಬ ಸಾಫ್ಟು ಮತ್ತು ಅಷ್ಟೇ ಟೇಸ್ಟಿ ಕೂಡ. ಈ ಹಾಲಿನ ಕೆನೆ ಹಾಕೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ತುಂಬ ಸಾಫ್ಟ್ ಆಗ್ತದೆ. ನಮ್ಮನೇಲಿ ಬನ್ಸ್ ಮಾಡೋದು ಕೂಡ ತುಂಬ ಕಡಿಮೆಯೇ, ಯಾವಾಗಲೂ ಒಂದು ತಿಂಗ್ಳಿಗೆ ಒಂದು ಸಲ ಆದರೂ ಮಾಡ್ತಾರೆ ಅಷ್ಟೇ. ಒಂದು 15 ದಿನಕ್ಕೆ ಹೀಗೆಲ್ಲ ಮಾಡೋದಿಲ್ಲ ಎಣ್ಣೆದಂತ ಹೇಳಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಲ್ಲ ನನ್ನ ಮಗಳಿಗೆ ಸ್ಕೂಲಿಗೆ ಬಿಟ್ಟು ಬಂದಾಯಿತು. ಈಗ ಎಲ್ಲ ಪಾತ್ರೆನ ತೊಳ್ಕೊಳ್ಳೋಣ ಒಂದು ಸಲ ಅಂಥೇಳಿ ಎಲ್ಲ ಪಾತ್ರೆನೂ ಒಂದು ಸಲ ತೊಳ್ಕೊಂಡು ಬಿಡ್ಬೇಕಂತ ಹೇಳಿ ಬಂದೆ ಕಿಚನಿಗೆ. ಪಾತ್ರೆ ಕೂಡ ತೊಳ್ಕೊಂಡಾಯಿತು. ಪೂರ್ವಿ ಇವತ್ತು ಒಬ್ಬಳೇ ಇದ್ದಾಳೆ ಮನೆಯಲ್ಲಿ, ಅನಾಗ ಸ್ಕೂಲಿಗೆ ಹೋಗಿದೆ ಅಂಥೇಳಿ ಅವಳಿಗೆ ಬೇಜಾರು, ಮೊಬೈಲ್ ನೋಡ್ಕೊತ ಕೂತ್ಕೊಂಡಿದ್ದಾಳೆ. ಚಿಕ್ಕಮ್ಮ ಅವಳು ಅನಾಗ ಇಲ್ಲ ಅಂದರೆ ತುಂಬ ಬೇಜಾರು ಬರ್ತದೆ ಅಂತ ಹೇಳ್ತಾ ಇದ್ಲು. ಈಗೆಲ್ಲ ಒಂದ್ಸಲ ಗ್ಯಾಸ್ ಕಟ್ಟೆನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಒರೆಸ್ಕೊಳ್ತಾ ಇದ್ದೇನೆ. ಇವತ್ತು ತುಂಬ ಬಟ್ಟೆನೂ ಒಗೆಯೋದಿದೆ, ಹ್ಯಾಂಡ್ ವಾಶೇ ಮಾಡ್ತೇನೆ ಇವತ್ತು, ಏನು ಗಡ್ಬಡಿ ಇಲ್ಲ ಹಾಗಾಗಿ.
ಎಲ್ಲ ಒಂದು ಸಲ ಕಿಚನನ್ನು ಒರೆಸ್ಕೊಂಡು ನೀಟಾಯಿತು.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿದು ಒಂದು ರೌಂಡ್ ಕಿಚನ್ ಕೆಲಸ ಎಲ್ಲ ಆಯಿತು. ಕಿಚನ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇವತ್ತು ನಮ್ಮ ಅತ್ತೆಯವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಬೆಳಿಗ್ಗೆ 9:30ಗೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದ್ವಿ. ಅವರು ಮೆಡಿಸಿನ್ ಎಲ್ಲ ಕೊಟ್ಟರು. ಹೊಟ್ಟೆ ನೋವು, ನಿನ್ನೆ ರಾತ್ರಿಯಿಂದ ಹೊಟ್ಟೆ ನೋವಂತೆ. ಹಾಗಾಗಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮುಗಿಸಿ ನನ್ನ ಮಗಳಿಗೆ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ಇಲ್ಲೇ ಹತ್ರನೇ ಡಾಕ್ಟ್ರ್ ಹತ್ರ ಹೋಗಿ ಕರ್ಕೊಂಡು ಹೋಗಿ ಬಂದೆ. ಅವರು ಮಲ್ಕೊಂಡಿದ್ದಾರೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಹೇಳಿ. ಈಗ ನಾನು ಬಟ್ಟೆ ನೆನೆಸ್ಲಿಕ್ಕೆ ಹೋಗ್ತೇನೆ. ಒಂದು ಬಕೆಟ್ ಬಟ್ಟೆ ಇದೆ ಇವತ್ತು ಒಗಿಲಿಕ್ಕೆ, ಹ್ಯಾಂಡ್ ವಾಶ್ ಮಾಡಲಿಕ್ಕೆ. ಆ ಬಟ್ಟೆ ನೆನೆಸ್ಕೊಂಡು ಬರ್ತೇನೆ. ಡೋರ್ ಮ್ಯಾಟ್ ಎಲ್ಲ ತುಂಬ ದಿನ ಆಗಿತ್ತು ಡೋರ್ ಮ್ಯಾಟ್ ಒಗಿದೇನೆ. ಹಾಗಾಗಿ ಇವತ್ತು ಬಿಸಿಲು ಕೂಡ ಬಂದಿದೆ, ಹಾಗಾಗಿ ಡೋರ್ ಮ್ಯಾಟ್ ಒಗೆಯೋಣ ಅಂಥೇಳಿ ನೆನೆಸ್ತೇನೆ. ಇವತ್ತು ಬಟ್ಟೆನೂ ಹ್ಯಾಂಡ್ ವಾಶ್ ಮಾಡಬೇಕು. ಹಾಗೆ ಡೋರ್ ಮ್ಯಾಟ್ಸು ತುಂಬ ಇದೆ, ಒಂದು 5-6 ಡೋರ್ ಮ್ಯಾಟ್ಸ್ ಇದೆ. ಅದನ್ನೂ ನೆನೆಸಿ ಬಿಸಿಲಿಗೆ ಒಣಗಿಸ್ಬೇಕು ಬೇಗ ಬೇಗ.
ಬಟ್ಟೆ ನೆನೆಸ್ಲಿಕ್ಕೆ ಬಂದೆ ಬಟ್ಟೆನ. ಡೋರ್ ಮ್ಯಾಟು ಒಂದು 15 ದಿನಕ್ಕೆ ಒಂದು ಸಲ ಆದರೂ ತೊಳಿಬೇಕಿತ್ತು. ಆದರೆ ಈ ಸಲ ಒಂದು ತಿಂಗಳಾಯಿತು. ತಿಂಗಳಾದರೂ ಕೂಡ ನಾನು ಒಗೆದಿರಲಿಲ್ಲ. ಇವತ್ತು ಬಿಸಿಲು ಬಂದಿದೆ, ಹಾಗಾಗಿ ಒಗೆಯೋಣ ಅಂಥೇಳಿ ನೆನೆಸಿದೆ. ಕಿಚನಿಗೆ ಬಂದು ನಾನು ಇವತ್ತು ಸಾರು ಮಾಡಲಿಕ್ಕೆ ರೆಡಿ ಮಾಡಿಕೊಂಡೆ. ಕಾಯಿ ತುರಿ ಎಲ್ಲ ತುರ್ಕೊಂಡೆ. ದಿನ ನಮ್ಮ ಅತ್ತೆನೇ ಕಾಯಿ ತುರಿ ಎಲ್ಲ ತುರ್ಕೊಡ್ತಿದ್ರು. ಆದರೆ ಇವಾಗ ಸ್ವಲ್ಪ ಅವರಿಗೆ ಹುಷಾರಿಲ್ಲ, ಹಾಗಾಗಿ ನಾನೇ ತುರ್ಕೊಳ್ತಾ ಇದ್ದೆ. ಇವತ್ತು ನಮ್ಮ ಮನೇಲಿ ಸಾರಿಗೆ ಅಮಟೆಕಾಯಿ ಮತ್ತು ಹಾಗಲಕಾಯಿ ಹಾಕಿ ಸಾರು ಮಾಡಬೇಕಂತ ಅಂದ್ಕೊಂಡಿದ್ದೆ. ಮತ್ತು ಒಂದು ಫ್ಲವರು ಇತ್ತು, ಅದನ್ನು ಒಗ್ಗರಣೆ ಕೊಡಬೇಕಂತ ಹೇಳಿ ನೋಡಿದೆ. ಮಸಾಲೆಯು ಕೂಡ ರೆಡಿ ಮಾಡಿಕೊಂಡೆ. ಸಿಂಪಲ್ ರೆಸಿಪಿ ಇದು. ನಾನು ನಿಮಗೆ ಒಂದು ಸಲ ಮಾಡಿ ತೋರಿಸಿದ್ದೆ ಅದನ್ನ. ಈ ರೆಸಿಪಿ ನೋಡ್ಕೊಳ್ಳೋಣ. ಒಂದು 5-6 ಮೆಣಸಿನ್ಕಾಯಿ, ಒಣ ಮೆಣಸನ್ನು ಸ್ವಲ್ಪ ಹುರ್ಕೊಂಡೆ. ಆಮೇಲೆ ಉದ್ದಿನಬೇಳೆ ಮತ್ತು ಮೆಂತ್ಯೆಕಾಳು ಅದನ್ನ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮಸಾಲೆ ಸ್ವಲ್ಪ ಕೊತ್ತಂಬರಿ ಬೀಜ ಮತ್ತು ಅರಿಶಿನ ಪುಡಿ. ಅಮಟೆಕಾಯಿ ಹಾಕಿದ್ರಿಂದ ಹುಳಿ ಅಂದರೆ ಹುಣಸೆ ಹಣ್ಣನ್ನು ಹಾಕೋದಿಲ್ಲ. ಅಮಟೆಕಾಯಿ ಇಲ್ಲ ಅಂದರೆ ಹುಣಸೆ ಹಣ್ಣು ಹಾಕ್ತಿದ್ದೆ, ಈಗ ಇತ್ತಲ್ಲ ಹಾಗಾಗಿ ಹಾಕಲಿಲ್ಲ. ಮಸಾಲೆ ಕೂಡ ಮುಗೀತು. ಈಗ ಅದನ್ನ ಒಗ್ಗರಣೆ ಹಾಕೋಣ ಹೇಗಂತ ಹೇಳಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅಮಟೆಕಾಯಿ ಮತ್ತು ಹಾಗಲಕಾಯಿ ಅದನ್ನ ಹಾಕಿ ಸಾಸಿವೆ ಹಿಂಗು ಮೊದಲು ಹಾಕ್ಕೊಳ್ಬೇಕು. ಆಮೇಲೆ ಅಮಟೆಕಾಯಿ ಮತ್ತು ಹಾಗಲಕಾಯಿಯನ್ನು ಹಾಕಿ ಸ್ವಲ್ಪ ಅಂದರೆ ಫ್ರೈ ಮಾಡಿ ಆಮೇಲೆ ನೀರು ಹಾಕಿ ಕುದಿಸ್ಬೇಕು.
ಹಾಗಲಕಾಯಿ ಕಹಿ ಆದರೂ ಕೂಡ ಈ ಅಮಟೆಕಾಯಿ ಜೊತೆಗೆ ಸೇರಿ ತುಂಬ ರುಚಿ ಕೊಡ್ತದೆ. ಅದು ಬೇರೆ ಟೇಸ್ಟೇ. ಹುಳಿ, ಖಾರ, ಸಿಹಿ ಎಲ್ಲ ಮಿಕ್ಸ್ ಆಗಿ ತುಂಬ ಚೆನ್ನಾಗಿರ್ತದೆ. ನಮ್ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನಾನು ಹಾಗಲಕಾಯಿ ಸಾಧಾರಣವಾಗಿ ಮಕ್ಕಳು ಯಾರು ಇಷ್ಟಪಡೋದಿಲ್ಲ, ಆದರೆ ನನ್ನ ಮಗಳಿಗೆ ಹಾಗಲಕಾಯಿ ಅಂದರೆ ಇಷ್ಟ. ಅದರಲ್ಲೂ ಈ ಸಾರಂದರೆ ಇಷ್ಟ ಅವಳಿಗೆ. ಹಾಗೆ ಈಗ ಟೈಮ್ 12 ಗಂಟೆ ಆಗ್ತಾ ಬಂತು. ನಾನು ಬೇಗ ಬೇಗ ಬಟ್ಟೆ ಒಕ್ಕೊಳ್ಳೋಣ ಅಂತ ಹೇಳಿ ಬಂದೆ. ಈ ಕಡೆ ಸ್ವಲ್ಪ ಬಟ್ಟೆ ಒಗೆದು ಬಂದು ಇಲ್ಲಿ ಒಗ್ಗರಣೆಗೆ ಇಟ್ಟು ಹೋಗಿದ್ದೆ ಫ್ಲವರನ್ನು, ಅದನ್ನು ಕೂಡ ಸ್ವಲ್ಪ ನೋಡ್ಕೊಳ್ಳೋಣ ಅಂತ ಒಳಗೆ ಬಂದೆ. ಈ ಕಡೆ ಸಾರಿಗೂ ಕೂಡ ಬೆಂದಿತ್ತು. ಅದಕ್ಕೆ ಉಪ್ಪು ಮತ್ತು ಬೆಲ್ಲ ಎಲ್ಲ ಹಾಕಿ ಒಂದು ಸಲ ಕೈ ಆಡಿಸ್ಕೊಂಡೆ. ಅನ್ನ ಕೂಡ ಬೆಂದಿತ್ತು. ಈಗ ನೋಡೋಣ, ಕುಕ್ಕರ್ ಕೂಡ ಇದಾಗಿತ್ತು. ಅನ್ನ ಬೆಂದಿದೆ ಅಂತ ನೋಡಿಕೊಂಡು ಅದನ್ನ ಬಾಗಿಸ್ಕೊಳ್ಳೋದು ಕೆಲಸ. ಈಗ ದಿನ ಇದೇ ರೂಟೀನ್, ಅನ್ನ ಸಾರು ಮಾಡೋದು, ಬಟ್ಟೆ ಒಗೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಇದೇ ದಿನ ರೂಟೀನ್. ಸ್ವಲ್ಪನೂ ಚೇಂಜಸ್ ಇಲ್ಲ. ಸ್ವಲ್ಪ ಚೇಂಜಸ್ ಇರಬೇಕಂತ ಅನಿಸ್ತದೆ. ಏನು ಮಾಡೋದು, ಮನೆ ಕೆಲಸ ಅಂದರೆ ಇದನ್ನೆಲ್ಲ ಮಾಡಲೇಬೇಕಲ್ವ. ನಾವು ಮನೆ ಕೆಲಸಕ್ಕೇನು ಹೋಗೋದಿಲ್ಲ, ಮನೇಲೇ ಇದ್ದ ಮನೆ ಕೆಲಸ ಮಾಡ್ಕೊಂಡ್ರೆ ಆಯಿತು ಅಷ್ಟೇ. ಗೇಟ್ನಲ್ಲಿ ಅಂದರೆ ನಮಗೆ ಅಲ್ಲಿ ದಾರ ಇಲ್ಲ, ಬಳ್ಳಿ ಇಲ್ಲ ಬಟ್ಟೆ ಹಾಕಲಿಕ್ಕೆ, ಒಂದೇ ಬಳ್ಳಿ ಇರೋದು. ಹಾಗಾಗಿ ಗೇಟ್ ಮೇಲೆಲ್ಲ ಬಟ್ಟೆ ಹಾಕಲಿಕ್ಕಾಯಿತು. ಈಗ ಸಂಜೆ 7 ಗಂಟೆ.
ಇವತ್ತು ಯಾಕೋ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಯಾಕಂದರೆ ನಮ್ಮ ಅತ್ತೆರಿಗೂ ಸ್ವಲ್ಪ ಹುಷಾರಿಲ್ಲ, ಹೊಟ್ಟೆ ನೋವು ಬೆಳಗ್ಗೆಯಿಂದ, ನಿನ್ನೆ ರಾತ್ರಿಯಿಂದ. 2 ಸಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದೆ. ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದರು. ಬೆಳಿಗ್ಗೆ ಕರ್ಕೊಂಡು ಹೋದಾಗ ಅವರೇನು ಇಂಜೆಕ್ಷನ್ ಏನು ಕೊಟ್ಟಿರಲಿಲ್ಲ, ಹೀಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು, ಮತ್ತು ಒಂಥರ ಪೌಡ್ರ್ ಪ್ಯಾಕೆಟ್ ಥರ ಕೊಟ್ಟಿದ್ದರು, ಆರಾಮಾಗ್ತದೆ ಅಂತ ಹೇಳಿದರು. ಆದರೆ ಅವರಿಗೆ ಟೈಮ್ ಅಂದರೆ ಊಟ ಆದಮೇಲೆ ಮತ್ತೆ ಅವರಿಗೆ ಸ್ವಲ್ಪ ಜಾಸ್ತಿನೇ ಆಯಿತು, 4, 4:30ಗೆಲ್ಲ ತುಂಬ ಜಾಸ್ತಿನೇ ಆಯಿತು. ಹಾಗಾಗಿ ಇನ್ನೊಂದು ಸಲ ಅದೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ, ಅವರು ಇಂಜೆಕ್ಷನ್ ಕೊಟ್ಟರು. ಈಗ ಸ್ವಲ್ಪ ಆರಾಮಾಗಿದೆ. ಹಾಗಾಗಿ ಇವತ್ತು ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ಬೇಜಾರನೇ. ಟೈಮ್ ಈಗ 8 ಗಂಟೆ. ನಾನು ಗೋಧಿ ಹಿಟ್ಟಿನ ದೋಸೆ ತೆಗಿತಾ ಇದ್ದೀನಿ. ಇವತ್ತು ಊಟ ಮಾಡೋದಿಲ್ಲ ರಾತ್ರಿ. ಮತ್ತು ಇಲ್ಲಿ ಬೆಳಗಿನ ಸಾರು ಮತ್ತು ಪಲ್ಯ ಎಲ್ಲ ಬಿಸಿ ಮಾಡಿಕೊಂಡೆ. ನಮ್ಮನೆಯವರು ಕೂಡ ರಾತ್ರಿ ಊಟ ಮಾಡೋದಿಲ್ಲ, ಹಾಗಾಗಿ ಅವರಿಗೆ ಗೋಧಿ ಹಿಟ್ಟಿನ ದೋಸೆ ಮಾಡ್ತಾ ಇದ್ದೇನೆ.
ಇದು ಮತ್ತು ನೆಕ್ಸ್ಟ್ ಡೇ. ಇವತ್ತು ಶ್ರಾವಣದ ಕೊನೆಯ ಶುಕ್ರವಾರ, ಹಾಗಾಗಿ ಲಕ್ಷ್ಮೀ ಪೂಜೆನೂ ಕೂಡ ಮಾಡಾಯಿತು. ಮತ್ತೆ ಶುಕ್ರವಾರ ಮತ್ತು ರವಿವಾರ ಪೂಜೆ ಮಾಡೋದು ಮುಂದಿನ ವರ್ಷ ಶ್ರಾವಣದಲ್ಲಿ. ಹಾಗಾಗಿ ಇದು ಕೊನೆಯ ಶುಕ್ರವಾರ. ಇಲ್ಲಿ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.